ನಮಸ್ಕಾರ ಸ್ನೇಹಿತರೆ, ಕನಿಷ್ಕಾಸ್ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಮ್ಮ ಯಜಮಾನ್ರು ಫಿಶ್ ಬೂತ್ನಲ್ಲಿ ಮಂಗಳೂರಿಂದ ಬಂದಿರೋವಂಥ ತುಂಬ ಫ್ರೆಶ್ ಆಗಿರೋ ಸೀಗಡಿ ಅಥವಾ ಪ್ರಾನ್ಸ್ ಇದೆ, ghee roast ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ಇವತ್ತು ನಾನು prawns ghee roast ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪ್ರಾನ್ಸ್ ಸಮುದ್ರದಲ್ಲಿ ಸಿಕ್ಕಿದ್ರಿಂದ ಸಮುದ್ರದ ವಸ್ತುಗಳು ಯಾವಾಗಲೂ ಪ್ರೋಟೀನ್ ಯುಕ್ತವಾಗಿರುತ್ತೆ. ಅದು ತಿಂದರೆ ದೇಹಕ್ಕೆ ತುಂಬ ಪ್ರೋಟೀನ್ ಸಿಗುತ್ತೆ. ಹಾಗಾಗಿ prawns ghee roast ಅಥವಾ ಸಮುದ್ರದ ಉತ್ಪನ್ನಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಂಬ ಹೆಚ್ಚಾಗಿ ಬಳಸ್ತಾರೆ. ಬನ್ನಿ ಈ prawns ghee roast ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಪ್ರಾನ್ಸ್ನ ತುಂಬ ನೀಟಾಗಿ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ನಮ್ಮ ಯಜಮಾನರು ಪ್ರಾನ್ಸ್ನ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ತಾರೆ, ಮೀನು ಕೂಡ ಕ್ಲೀನ್ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಕೊಟ್ಟಿದ್ದಾರೆ. ಬನ್ನಿ ಈ ಪ್ರಾನ್ಸ್ಗೆ ಮೊದಲು ನಾವು ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿ ನೀರಿನಲ್ಲಿ ನಾನು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಫೈನ್ ಪೇಸ್ಟ್ ಆಗಿ ಮಸಾಲ ಬರುತ್ತೆ ಅಂತ ಹೇಳಿ. ಪ್ರಾನ್ಸ್ಗೆ ನಾವು ಒಂದು ಸ್ಪೂನ್ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಅದನ್ನು ಮ್ಯಾರಿನೇಟ್ ಮಾಡಿಟ್ಕೋಬೇಕು. ನಂತರ ನಾವು ಅದಕ್ಕೆ ಬೇಕಾಗಿರುವಂತಹ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಪ್ರಾನ್ಸ್ನ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಈಗ ಒಂದು ಪ್ಯಾನ್ನ ಬಿಸಿ ಆದ ತಕ್ಷಣ ನಾವು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನು ಜೀರಿಗೆನ ಹುರ್ಕೊಳ್ಳಿ. ಯಾವುದು ತುಂಬ ಡ್ರೈ ಆಗೋ ಹಾಗಿಲ್ಲ ಅಥವಾ ಎಣ್ಣೆ ಹಾಕಿ ಬಾಡಿಸೋ ಹಾಗಿಲ್ಲ.
ಕನೆಕ್ಟ್ ಆಗಿದ್ದೀನಿ ಅಂತ. ಯಾವ
ನೋಡಿ, ಹದವಾಗಿ ಇದನ್ನು ಬೇಯಿಸಬೇಕು, ಫ್ರೈ ಮಾಡ್ಕೋಬೇಕು. ಎರಡು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಕಾಲು ಸ್ಪೂನ್ ಮೆಂತ್ಯ, ಹಾಗೆ ಮೂರು ಸ್ಪೂನು ಧನಿಯಾ ಪುಡಿ ಅಥವಾ ಧನಿಯಾ ಕಾಳನ್ನು ನೀವು ಉಪಯೋಗಿಸ್ಬೋದು. ಬ್ಯಾಡಗಿ ಮೆಣಸಿನ್ಕಾಯಿಗೆ ನಾನು ಇಲ್ಲಿ ಎಂಟರಿಂದ ಹತ್ತು ಗೋಡಂಬಿ, ಒಂದು ಚೂರು ಬೆಲ್ಲ, ಎರಡು ಗಡ್ಡೆ ಬೆಳ್ಳುಳ್ಳಿ ಇದನ್ನು ತಗೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು ಹಾಗೆ ರುಚಿಗೆ ಉಪ್ಪನ್ನು ಸೇರಿಸ್ಕೊಂಡು ಈ ಮೊದಲೇ ರೋಸ್ಟ್ ಮಾಡಿರುವಂತಹ ಸ್ಪೈಸಸ್ನ ನಾನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ಪೈಸಿಯಾಗಿರೋದ್ರಿಂದ ಒಂದು ಸ್ಪೂನ್ ಕಾಳು ಮೆಣಸನ್ನು ಕೂಡ ಬೆರೆಸ್ಕೊಳ್ತಾ ಇದ್ದೀನಿ. ಈಗ ಪ್ರಾನ್ಸ್ನ ನಾವು ghee roast ಮಾಡ್ಕೊಳ್ತೀವಿ ಅಂದರೆ ತುಪ್ಪದ ಅವಶ್ಯಕತೆ ಇರುತ್ತೆ. ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡು ಪ್ಯಾನ್ಗೆ ಬಿಸಿ ಆದ ತಕ್ಷಣ ಏನು ಮ್ಯಾರಿನೇಟ್ ಮಾಡ್ಕೊಂಡಿದ್ದೀವಿ ಆ ಪ್ರಾನ್ಸ್ನ ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪ್ರಾನ್ಸ್ ತುಂಬ ಸಾಫ್ಟ್ ಆಗಿರೋದ್ರಿಂದ ಮೂರರಿಂದ ನಾಲ್ಕು ನಿಮಿಷ ನಾವು ಫ್ರೈ ಮಾಡಿದ ತಕ್ಷಣವೇ ಬೆಂದು ಹೋಗುತ್ತೆ. ಆದ್ದರಿಂದ ಮೂರರಿಂದ ನಾಲ್ಕು ನಿಮಿಷ ಸಣ್ಣ ಉರಿನಲ್ಲಿ ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳಿ. ಪ್ರಾನ್ಸ್ ಫ್ರೈ ಮಾಡುವಾಗ ಇದು ನೀರು ಬಿಟ್ಕೊಳ್ಳುತ್ತೆ, ಇದು ಸಹಜ. ಮತ್ತು ಪ್ರಾನ್ಸ್ ಸ್ವಲ್ಪ ಚಿಕ್ಕದಾದ ಹಾಗೆ ಕಾಣುತ್ತೆ ನೋಡಿ. ಈ ನೀರು ಬಿಟ್ಕೊಂಡಿರೋವಂಥದ್ದನ್ನು ನಾವು ವೇಸ್ಟ್ ಮಾಡಬಾರ್ದು. ಪ್ರಾನ್ಸ್ ಬೆಂದಿರೋದನ್ನು ನಾನು ಸಪ್ರೇಟಾಗಿ ಇನ್ನೊಂದು ಪ್ಯಾನ್ನಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ನೀರೇನು ಬಿಟ್ಕೊಂಡಿದೆ, ಈ ನೀರಿಗೇನೆ ಮತ್ತೆ ಎರಡು ಸ್ಪೂನ್ ತುಪ್ಪನ ಹಾಕಿ ನಾನು ಮಸಾಲ ಆ್ಯಡ್ ಮಾಡ್ಕೊಳ್ತೀನಿ.
ನೋಡಿ, ಇದೇ ನೀರಿಗೆ ನಾನೀಗ ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಹಾಗೆ fine paste masala ghee roast ಆಗಿದ್ದರಿಂದ ತುಂಬ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗಬೇಕು ಮಿಕ್ಸಿನಲ್ಲಿ. ನಾನು ಒಂದು ಕಾಲು ಗ್ಲಾಸ್ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ ಕನ್ಸಿಸ್ಟೆನ್ಸಿಗೋಸ್ಕರ, ಸ್ವಲ್ಪ ಗ್ರೇವಿ ಇರಲಿ ಅಂತ ಹೇಳಿ. ಅದನ್ನು ನೀವು ಸ್ಕಿಪ್ ಮಾಡ್ಬೋದು, ನೀರಿಲ್ಲದೆ ಕೂಡ ಮಾಡ್ಬೋದು, ಡ್ರೈ ಆಗಿ ಬರುತ್ತೆ. ಆಗ ಮಸಾಲ ಹಸಿ ವಾಸನೆ ಹೋಗಿ ಚೆನ್ನಾಗಿ ಕುದೀತಾ ಇದೆ ಅನ್ನುವಾಗ ನಾನು ಏನು ಫ್ರೈ ಮಾಡ್ಕೊಂಡಿರೋ ಪ್ರಾನ್ಸ್ನ ಇದಕ್ಕೆ ಬೆರೆಸ್ಕೊಳ್ತಾ ಇದ್ದೀನಿ. ಪ್ರಾನ್ಸ್ನ ಬೆರೆಸಿ ಒಂದು ಎರಡು ನಿಮಿಷ ಅದು ಕುದಿ ಬಂದ ತಕ್ಷಣ ನಾನು ಇಲ್ಲಿ ಮೂರರಿಂದ ನಾಲ್ಕು ಕಡ್ಡಿ ಕರ್ಬೇವಿನ ಸೊಪ್ಪು, ಕರಿ ಲೀವ್ಸ್ನ ತೊಗೊಂಡು ghee roastಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಒಳ್ಳೆ ಅರೋಮಾ ಕೊಡುತ್ತೆ ghee roastಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ರುಚಿಯಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಇದು ತುಂಬ ಖಾರನೂ ಇರಲ್ಲ. ಗೋಡಂಬಿ ಮತ್ತು ಸ್ವಲ್ಪ ಬೆಲ್ಲದ ಚೂರು ಹಾಕಿದ್ರಿಂದ ಇದು ಸ್ವಲ್ಪ ಖಾರ ಕಮ್ಮಿ ಇರುತ್ತೆ. ಇದು ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಪ್ರಾನ್ಸ್ ಯಾವತ್ತೂ ಅಷ್ಟೇ, ಅದನ್ನು ಹೇಗೆ ಮಸಾಲ ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಸ್ನೇಹಿತರೆ, ನಾನಿಲ್ಲಿ ಒಂದು ಕೆ ಜಿ ಪ್ರಾನ್ಸ್ಗೆ ಅಳತೆ ತೊಗೊಂಡು ಮಾಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ, ಮನೇಲಿ ಒಮ್ಮೆ ರುಚಿ ನೋಡಿ, ಮನೆಯವ್ರಿಗೂ ಮಾಡಿಕೊಡಿ. ನಮ್ಮ ಚಾನಲ್ನ ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ghee roast ಹೇಗೆ ಬಂತು ಅಂತ ದಯವಿಟ್ಟು ನಮಗೆ ಕಮೆಂಟ್ ಮಾಡಿ. Thank you.